ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು
ರುಚಿಕರವಾದ ಜೋಳದ ಕಿಚಡಿ
ಮಾಡುವುದು ಹೇಗೆ ಅಂತ ನೋಡೋಣ.
ನಾನು ಅರ್ಧ ಕಪ್ ಜೋಳನ ರಾತ್ರಿ ಎಲ್ಲ ನೆನೆ ಇಟ್ಟಿದ್ದು. ಈಗ ನೀರು 3 ಕಪ್ ನೀರು ಕುದಿಯೋಕ್ಕಿಟ್ಟಿದ್ದು. ನೀರು ಕುದೀತಾ ಇದೆ. ನೆಂದಿರೋ ಜೋಳನ ಹಾಕ್ಕೊಳ್ಳೋಣ. ಇದು ಉತ್ತರ ಕರ್ನಾಟಕದಲ್ಲಿ ಈ ಕಿಚಡಿ ಮಾಡ್ತಾರೆ, ಜೋಳದ ಕಿಚಡಿ ಅಂತ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಅರಿಶಿನ, ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ. ನೀರು ಕುದೀತಾ ಇದೆಯಲ್ಲ, ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕೂಗಿಸ್ಕೊಳ್ಳೋಣ. ನಾನು ಮೀಡಿಯಮ್ ಫ್ಲೇಮಲ್ಲಿ 10 ವಿಸಲ್ ಕೂಗಿಸ್ಕೊಂಡಿರೋದು. ಜೋಳ ಎಷ್ಟು ಸಾಫ್ಟಾಗಿ ಬೆಂದಿದೆ. ಈ ನೀರು ನೀವು ಸಾರು ಮಾಡೋಕ್ಕೆ ಬಳಸ್ಕೋಬೋದು. ಈ ಕಿಚಡಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಗ್ಲುಟೆನ್ ಫ್ರೀ ಇದು. ಶುಗರ್ನವ್ರಿಗಂತೂ ತುಂಬ ಒಳ್ಳೆಯದಿದು. ನೀರೆಲ್ಲ ಚೆನ್ನಾಗಿ ತೆಕ್ಕೊಂಡಿರೋದು, ಬೆಂದಿರೋ ನೀರು. ಈಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಪ್ಯಾನಿಗೆ ಎಣ್ಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಬಳಸ್ತಾ ಇರೋದು. ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಶೇಂಗಾ ಬೀಜ, ಕಡಲೆಬೇಳೆ 1 ಟೀ ಸ್ಪೂನಷ್ಟು. ಸ್ವಲ್ಪ ಫ್ರೈ ಆಗಲಿ. 2 ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಒಂದು 1/4 ಟೀ ಸ್ಪೂನಷ್ಟು ಖಾರದ ಪುಡಿ. ನಾನಿಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ, ಖಾರ ಸೀದೋಗುತ್ತೆ ಅಂತ. ಇದು ಉತ್ತರ ಕರ್ನಾಟಕದಲ್ಲಿ ವಿಂಟರಲ್ಲಿ, ಚಳಿಗಾಲದಲ್ಲಿ ಮಾಡುವಂಥ ಕಿಚಡಿ ಇದು. ಈಗ ಬೆಂದಿರೋ ಜೋಳ ಸೇರಿಸ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಜೋಳಕ್ಕೆ ಸೇರ್ಕೋಬೇಕು. ನಾನಿಲ್ಲಿ ಶೇಂಗಾ ಬೀಜ 1/4 ಕಪ್ನಷ್ಟು ತೊಗೊಂಡು ಹುರಿದು ಸಿಪ್ಪೆ ತೆಗೆದು ಪುಡಿ ಮಾಡಿ ಇಟ್ಕೊಂಡಿರೋದು. ಇದನ್ನು ಸೇರಿಸ್ಕೊಳ್ಳೋಣ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದನ್ನು ಸೇರಿಸಿದ್ರೆ. ಕೊತ್ತಂಬರಿ ಸೊಪ್ಪು, ಕೊನೆಯದಾಗಿ ಅರ್ಧ ನಿಂಬೆ ರಸ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಕರವಾದ ಜೋಳದ ಕಿಚಡಿ ರೆಡಿಯಾಗಿದೆ. ನೀವು ಇದನ್ನು ಬಿಸಿ ಬಿಸಿಯಾಗಿಯೂ ಸರ್ವ್ ಮಾಡ್ಬೋದು, ಸ್ವಲ್ಪ ತಣ್ಣಗಾದ್ರೂ ಸರ್ವ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಎರಡು ಥರ ತಿಂದರು ನೀವು. ಈ ಕಿಚಡಿ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಹೇಗಿದೆ ಅಂತ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.